ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಎಪ್ಪತ್ತೇಳು. ಬೆಳಿಗ್ಗೆ ಅವನಿಂದ ಮುದ್ದು ಮಾಡಿಸಿಕೊಂಡು ಎಚ್ಚರವಾದಳು. ಅವನು ಸ್ನಾನಕ್ಕೆ ಹೋದಂತೆ ಅಡಿಗೆ ಮಾಡಿ ಅವನು ತಯಾರಾಗುವುದರಲ್ಲಿ ಅವಳು ಸ್ನಾನ ಮಾಡಿ ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನುತ್ತಿದ್ದಾರೆ. ಅವನು ಆಚೆ ಹೋದಂತೆ ಊರು ಸುತ್ತಲೂ ಹೋದವಳು ಒಂದು ರೌಂಡ್ ಆದ ಮೇಲೆ ಮನೆಗೆ ಬಂದು ಊಟ ಮಾಡಿ ಮತ್ತೆ ಶಿವಣ್ಣವರ ಮನೆಗೆ ಹೋದರೆ ಮುಗಿಯಿತು. ಅಲ್ಲಿ ನಿಖಿತಾಳ ತೊದಲು ಮಾತು ಕೇಳುತ್ತಾ ಸಮಯ ಕಳೆದು ರಜತ್ ಬರುವ ಸಮಯಕ್ಕೆ ಮನೆಗೆ ಹಾಜರಾಗುತ್ತಾಳೆ. ಹೀಗೆ ಸಮಯ ಓಡುತ್ತಿತ್ತು. ಏನು ಮೇಡಮ್, ಇವತ್ತು ಇಲ್ಲಿ ಮಲಗಿದೀಯಾ, ಬೇಗ ಏಳು, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಎಂದು ಮಲಗಿದ್ದವಳ ಎಚ್ಚರಿಸಿದ. ಅಯ್ಯೋ ಸುಮ್ಮನೆ ಇರಿ ನೀವು, ನನಗೆ ಇವತ್ತು ಏಳೋಕ್ಕಾಗಲ್ಲ ಎಂದು ಮಗ್ಗಲು ಬದಲಿಸಿದಳು. ಯಾಕೆ, ಮೈಗೆ ಹುಷಾರಿಲ್ವಾ? ನೋಡಿಲಿ, ತಿಂಡಿಗೆ ಏನಾದರೂ ಮಾಡ್ಲಾ ಅಥವಾ ಹೊರಗಡೆ ತಿಂದ ಕೊಂಡ್ಕೊಳ್ಳ ಎಂದವ ಅವಳ ಬೆಡ್ಶೀಟ್ ಎಳೆಯಲು, ಅದೇನಿಲ್ಲ ಯಜಮಾನ್ರೆ, ನನಗೆ ಮನೇಲಿ ಇದ್ದು ಇದ್ದು ಬೇಜಾರು ಅದಕ್ಕೆ ಎಂದು ಅವನನ್ನು ಬೆಡ್ಶೀಟ್ ಒಳಗೆ ಎಳೆದುಕೊಂಡಳು. ತೂ ಬಿಡೆ, ಬರೀ ಇದೇ ಆಯಿತು ನಿಂದು ಎಂದವ ಅವಳಿಂದ ಬಿಡಿಸಿಕೊಂಡು ಕೆದರಿದ ತನ್ನ ಕೂದಲು ಮತ್ತೊಮ್ಮೆ ಸರಿಪಡಿಸಿಕೊಳ್ಳುವಾಗ ಅವನನ್ನು ಹಿಂದೆಯಿಂದ ಅಪ್ಪಿದಳು. ಎಲ್ಲರ ಜೀವನದಲ್ಲೂ ಹೆಂಡತಿ ಮೊದಲು ಎದ್ದು ಸ್ನಾನ ಮಾಡಿ ಗಂಡನನ್ನು ಎಬ್ಬಿಸುವಾಗ ಗಂಡ ತುಂಟಾಟ ಮಾಡಿದರೆ ನನ್ನ ಜೀವನದಲ್ಲಿ ಎಲ್ಲ ಉಲ್ಟಾ. ನನ್ನ ಗಂಡ ಬೇಗ ಎದ್ದು ನನ್ನ ಎಬ್ಬಿಸಿ ನಾನು ರೊಮ್ಯಾನ್ಸ್ ಮಾಡಬೇಕು ಎಂದವಳು ಅವನ ಬೆನ್ನಿಗೆ ತುಟಿ ಊರಿದಳು. ನೀನೋ ನಿನ್ನ ಮಾತೋ ನಾಚಿಕೆ ಅನ್ನೋದೇ ಇಲ್ವಾ ನಿನಗೆ? ಬಿಡು ಹೋಗು, ಮೊದಲು ಸ್ನಾನ ಮಾಡಿ ಬಾ ಗಬ್ಬಿ ಎಂದು ಬಾತ್ರೂಮ್ಗೆ ಅವಳ ತಳ್ಳಲು ಅವನ ಕೈ ಹಿಡಿದು ಒಳಗೆ ಎಳೆದುಕೊಂಡಳು. ಲೇ ಬಿಡೆ, ಏನೇ ಮಾಡ್ತಿದ್ದೀಯಾ ಎಂದವನ ಮೇಲೆ ನೀರು ಚಿಮ್ಮಿಸಿ ಒಂದು ದೀರ್ಘ ಮುತ್ತು ಕೊಟ್ಟು ಬಿಟ್ಟಳು. ಈಗ ಅವನು ಸುಮ್ಮನಿದ್ದಾನೆಯೇ? ತಾನು ತುಂಟಾಟ ಶುರು ಮಾಡಿದ. ನಾನು ನನ್ನ ಪಾಡಿಗೆ ಸುಮ್ಮನೆ ಇದ್ದ, ಈಗ ನೀನೇ ನನ್ನ ಕೆಣಕಿದ್ದು ಎಂದವ ಅವಳ ಇನ್ನಷ್ಟು ಬಿಗಿಯಾಗಿ ತಬ್ಬಿ ಅವಳ ಕೊರಳ ಮುಳುಪಿನಲ್ಲಿ ಮುತ್ತು ಪುಟ್ಟ ಪುಟ್ಟ ಮುತ್ತಿಟ್ಟ. ಡ್ಯೂಟಿಗೆ ಟೈಮ್ ಆಗುತ್ತೆ ಎಚ್ ಪಿ, ಹೋಗಿ ನಾನು ಆಮೇಲೆ ಬರ್ತೀನಿ ಎಂದವಳು ನಾಚಿದರೆ ಮೊದಲು ನನ್ನ ಕಾಡಿದ್ಯಾಕೆ, ಮತ್ತೆ ಹೀಗೆ ನಾಚೋದ್ಯಾಕೆ ಎಂದವ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟಿದ್ದ. ಬೇಡ ಎಚ್ ಪಿ ಎಂದಳು ಅವನಿಗೆ ಸಹಕರಿಸಿದಳು. ಸರಿ ಬೇಗ ಬಾ, ನಾನೇ ಏನಾದರೂ ತಿಂಡಿ ಮಾಡ್ತೀನಿ ಎಂದವ ಅವಳನ್ನು ಬಿಟ್ಟು ಕೆಳಗಡೆ ನಡೆದ. ಇಬ್ಬರು ಕುಳಿತು ತಿಂಡಿ ಮಾಡುವಾಗ ಧೃತಿ ಫೋನ್ ಬಡಿದುಕೊಂಡಿತು. ನೋಡಿದರೆ ಯತಿ ಫೋನ್ ಮಾಡಿದ್ದಳು. ಹಲೋ ಎಂದಳು. ಹಲೋ ಧೃತಿ, ನಾನು Manu, you are a blessed with boy baby ಎಂದು ಮನು ಸಂತೋಷದಿಂದ ಹೇಳಿದಳು. ವಾವ್ ಮನು, ಎಂಥ ನ್ಯೂಸ್, ಯತಿ ಹೇಗಿದ್ದಾಳೆ ಎಂದಳು ಅತಿ ಸಂತೋಷದಿಂದ. ಇಬ್ಬರು ಚೆನ್ನಾಗಿದ್ದಾರೆ ಎಂದವನ ಜೊತೆ ಮಾತನಾಡಿ ಫೋನ್ ಕರೆ ತುಂಡರಿಸಿದಳು. Rajat, I am so happy, ಯತಿಗೆ ಗಂಡು ಮಗು ಆಗಿದ್ದಂತೆ, ಬನ್ನಿ ಈಗಲೇ ಹೋಗೋಣ, ನಾನು ನೋಡಬೇಕು ಅವರನ್ನು ಎಂದಳು. ಅವನನ್ನು ಅವಸರವಸರವಾಗಿ ಕರೆದುಕೊಂಡು ಹೊರಟಳು.
ಯತಿ ಎಂದು ಕೂಗು ಹಾಕಿದಳು ಹೆರಿಗೆ ವಾರ್ಡಲ್ಲಿ. ರಜತ್ ಕೆಂಗಣ್ಣು ಕೆಂಡ ಮೇಲೆ ಸುಮ್ಮನಾಗಿದ್ದು ಅದು ಅದು ಎಂದು ತಡವರಿಸಿ ಅವಳತ್ತ ಓಡಿದಳು. ಕಂಗ್ರಾಟ್ಸ್ ಕಣೆ ಎಂದು ಯತಿ ನೋಡಿ ಪಕ್ಕದಲ್ಲಿದ್ದ ಮಗು ಕೈಗೆತ್ತಿಕೊಂಡಳು. ಅವಳ ಖುಷಿಯ ಬೆಳಿಗ್ಗೆಯಿಂದ ನೋಡಿದ ರಜತ್ ಮನದಲ್ಲಿ ನವಿರಾದ ಭಾವನೆ ಕುಡಿಯೊಡೆದಿತ್ತು. ಮಕ್ಕಳೆಂದರೆ ಇಷ್ಟೊಂದು ಪ್ರೀತಿ ತೋರುವ ಇವಳಿಗೆ ಮಗು ಕೊಟ್ಟು ಹಾಗೆ ಕಿತ್ತುಕೊಂಡನಲ್ಲ ಎಂಬ ನೋವು ಬಂದಿತ್ತು. ಒಂದು ದಿನವೆಲ್ಲ ಅಲ್ಲಿಯೇ ಕಳೆದು ಸ್ನೇಹಿತರೊಂದಿಗೆ ಹರಟೆ ಹೊಡೆದಳು ಬಂದಳು ಧೃತಿ. ಮಗುವನಂತೂ ಯಾರ ಕೈಗೂ ಕೊಡದೆ ತಾನೇ ಎತ್ತಿಕೊಂಡಿದ್ದಳು. ಅಂದು ಪೂರ್ತಿ ಅವಳ ನಗು ಉತ್ಸಾಹ ನೋಡಿ ರಜತ್ ಸಹ ತಮಗೂ ಮಗು ಬೇಕೆಂದು ನಿರ್ಧರಿಸಿದ್ದ. ಧೃತಿ ಅದು ಎಂದು ಮಾತನಾಡಲು ಹುಡುಕುತ್ತಿದ್ದ ಪದಗಳನ್ನು ಹೇಳಿ ಏನು ಎಂದು ಅವನ ತೊಡೆಯೇರಿ ಕೊರಳ ಬಳಸಿದಳು. ಅದು ನಾನು ನಿರ್ಧಾರ ಮಾಡಿದೆ, ನಾವು ಪಾಪು ಮಾಡ್ಕೊಳ್ಳೋಣ ಎಂದವನ ಮಾತಿಗೆ ಆಶ್ಚರ್ಯದಿಂದ ಎದ್ದು ನಿಂತು ಅವನ ಕೈಗೆ ಚಿವುಟಿದಳು. ಏನಂದ್ರಿ ಪಾಪು, ನಾನು ಕೇಳಿದ್ದು ನಿಜಾನಾ ಎಂದು ಉದ್ಗಾರ ತೆಗೆದಳು. ಹ್ಞೂ, ಅದಕ್ಕೆ ಈಗ್ಯಾಕೆ ಮೆಂಟಲ್ ಥರ ಆಡ್ತಿದ್ಯಾ, ನಾ ಹೇಳಿದ್ದು ನಿಜ ಎಂದವನನ್ನ ಅಪ್ಪಿ, ನನಗ್ಯಾಕೋ ಅನುಮಾನ ರಜತ್, ಆ ದೇವರೇ ಒಮ್ಮೆ ಕೊಟ್ಟು ಕಿತ್ತುಕೊಂಡ, ಈಗ ಮತ್ತೆಲ್ಲಿ ಹಾಗೆ ಆಗುತ್ತೆ ಅಂತ ಎಂದವಳ ಕಣ್ಣಿಂದ ನೀರು ಜಾರಿತು. ಅವಳ ಅಳು ಕಂಡು ದ್ರವಿಸಿದ. ಹಾಗೇನೂ ಆಗಲ್ಲ, ನೀನು ಆರಾಮಿರೆ, ಎಲ್ಲ ಟೈಮ್ಗಾಗುತ್ತೆ ಎಂದು ಸಮಾಧಾನ ಮಾಡಿದ. ದಿನಗಳಂತೂ ಯಾರ ಮಾತಿಗೂ ಮನೆಯದೇ ಓಡುತ್ತಿದ್ದವು. ಈ ನಡುವೆ ವಾರಕ್ಕೊಮ್ಮೆ ಯತಿ ಮಗುವನ್ನು ನೋಡಲು ಹೋಗಿ ಬರುತ್ತಿದ್ದಳು ಧೃತಿ. ಆಗೆಲ್ಲ ಖುಷಿಯಿಂದ ಇರುತ್ತಿದ್ದವಳು ಸಂಜೆ ಮಂಕಾಗತೊಡಗಿದಳು. ಅದನ್ನು ರಜತ್ ಸಹ ಗಮನಿಸಿದ್ದ. ಯತಿಯ ಮಗನ ನಾಮಕರಣವು ಹೋಗಿ ಬಂದಿದ್ದಳು. ಮನ್ವಿತ್ ಎಂಬ ಹೆಸರನ್ನು ಸಹ ಸೂಚಿಸಿದ್ದಳು ಇವಳೇ. ಆದರೆ ಅವಳ ಮಗುವನ್ನು ನೋಡಿದಾಗೆಲ್ಲ ತನ್ನ ಮಗುವನ್ನು ನೆನೆದು ದುಃಖಿಸುತ್ತಿದ್ದಳು. ಒಮ್ಮೆ ನನಗೆ ಮಕ್ಕಳಾಗುತ್ತೋ ಇಲ್ಲವೋ ಚೆಕಪ್ ಮಾಡಿಸಿ ಬಿಡೋಣ ಎಂಬ ಮಾತನಾಡಿದ ರಜತ್ ಇಂದ ಬಯಸಿಕೊಂಡು ಸುಮ್ಮನಾಗಿದ್ದಳು. ಅವಳು ಈ ಥರ ಮಂಕಾಗಿರುವುದು ಕಂಡು ಅವನೇ ರಮಿಸುತ್ತಿದ್ದ. ಆದರೂ ಅವನೆದುರು ಮಾತ್ರ ಮಾತನಾಡುತ್ತಿದ್ದಳು. ಅಂದು ಅವನು ಹೋಗುವ ಮುನ್ನ ಅದೇಕೋ ಭಾವಪರವಶಳಾಗಿ, ರಜತ್, ನಾನೇನೋ ಮಾತಾಡ್ತೀನಿ ಅಂತ ಬೈಬೇಡಿ, I love you, ನನಗೇನಾದರೂ ಆದರೆ ನೀವು ಇನ್ನೊಂದು ಮದುವೆಯಾಗಿ ಎಂದು ನುಡಿದಳು. ನಿನ್ನ ಬಾಯಲ್ಲಿ ಯಾವತ್ತು ತಾನೇ ಒಳ್ಳೆ ಮಾತು ಬಂದಿದೆ ಎಂದವ ಬೈದು ಕೋಪಿಸಿಕೊಂಡು ಹೋಗಿದ್ದ. ಆದ್ದರಿಂದಲೇ ಮನೆಗೆ ತಡವಾಗಿ ಬಂದಿದ್ದ ಅಂದು. ಅಂದು ರಾತ್ರಿ ರಜತ್ ಮನೆಗೆ ಬಂದಾಗ ಮನೆ ಪೂರ್ತಿ ಕತ್ತಲಿತ್ತು. ಅನುಮಾನದಿಂದಲೇ ದೀಪ ಬೆಳಗಿದ. ಬಂದೊಡನೆ ಕಣ್ಮುಂದೆ ಹಾಜರಾಗುತ್ತಿದ್ದ ಮಡದಿ ಕಾಣಲಿಲ್ಲ. ವೈರಿಗಳೆಲ್ಲ ಮುಗಿದಿದ್ದರೂ ಮನದ ಮೂಲೆಯಲ್ಲಿ ಭಯ ಟೀಕಿಸಿಕೊಂಡಿತು. ಧೃತಿ ಮನೆಯ ಮಾದರೆನಿಸದೆ ಕೂಗಿದ. ಹ್ಞೂ, ಅವಳ ಸುಳಿವೇ ಇಲ್ಲ. ಮನದ ಮೂಲೆಯಲ್ಲಿ ಇದ್ದ ಭಯ ಈಗ ಮೈಯೆಲ್ಲ ಆವರಿಸಿತು. ಆಗಲೇ ಅವನ ಕಣ್ಣಿಗೆ ಬಿದ್ದದ್ದು ಆ ಪತ್ರ. ಹಾಲ್ನ ಟೇಬಲ್ ಮೇಲೆ ಬಿದ್ದ ಪತ್ರವ ನಡುಗುವ ಕೈಯಿಂದ ಕೈಗೆ ಎತ್ತಿಕೊಂಡ. ಏನು ರಜತ್, I P S ನಿನ್ನ ಹೆಂಡತಿ ಕಾಣ್ತಾ ಇಲ್ವಾ? ಭಯ ಪಡಬೇಡ, ನಾನು ಹೇಳಿದಂತೆ ಕೇಳಿದರೆ ನಿನ್ನ ಹೆಂಡತಿನ ನಿನ್ನ ಕಣ್ಣು ಮುಂದೆ ಇರ್ತಾಳೆ, ಹೀಗೆಂದು ಬರೆದಿತ್ತು ಅಲ್ಲಿಗೆ.
ಅದೇ ಪತ್ರದ ಕೆಳಗೆ ಗೋ ರೈಟ್ ಎಂದು ಬರೆದಿತ್ತು. ಅತ್ತ ಓದಿದವನಿಗೆ ಕಂಡಿದ್ದು ಅಜ್ಜಿಯ ಕೋಣೆ. ಕೋಣೆಯ ಬಾಗಿಲ ಮೇಲ್ಗೆ ಒಳಗೆ ಹೋಗು ಎಂದಿತ್ತು. ಅದರಂತೆ ಒಳಗೆ ನಡೆದ. ಬೆಡ್ ಮೇಲೆ ಕಬೋರ್ಡ್ ಓಪನ್ ಮಾಡು ಎಂದು ಬರೆದಿತ್ತು. ಅದರಂತೆ ಕಬೋರ್ಡ್ ತೆಗೆದವನ ಮುಂದೆ ಅಜ್ಜಿಯ ಸೀರೆ ಇತ್ತು. ಸೀರೆ ಸೀರೆ ಮೇಲೆ ಸೀರೆ ಓಪನ್ ಮಾಡು ಎಂದು ಬರೆದಿತ್ತು. ಅದಂತೆ ಓಪನ್ ಮಾಡಿದವನಿಗೆ ಕಂಡದ್ದು ಧೃತಿ ರಜತ್ ಗೌರಜ್ಜಿ ತೆಗೆಸಿಕೊಂಡಿದ್ದ ಫೋಟೋ. ಅದರ ಮೇಲೆ ಮೃದುವಾಗಿ ಕೈಯಾಡಿಸಿದವನ ಫೋಟೋ ಕೈಗೆತ್ತಿಕೊಳ್ಳಲು ಅದರ ಕೆಳಗೆ ಇದ್ದದ್ದು ಅಜ್ಜಿ ಮತ್ತೆ ಜೀವ ತಾಳಿದ್ದಾರೆ ಎಂಬ ಬರಹ. ಅದರ ಜೊತೆ ಅವಳ ಪ್ರೆಗ್ನೆನ್ಸಿ ಕಿಟ್ ಮತ್ತು ವೈದ್ಯರು ಕನ್ಫರ್ಮ್ ಮಾಡಿದ ರಿಪೋರ್ಟ್. ನಡುಗುವ ಕೈಯಿಂದ ನೋಡಿದವ ಕಣ್ತುಂಬಿಕೊಂಡು ಅದನ್ನು ಕಣ್ಣಿಗೊತ್ತಿಕೊಂಡವ. ಮೃದುವಾಗಿ ಆ ಫೋಟೋಗೊಂದು ಮುತ್ತಿಟ್ಟು ಹಿಂತಿರುಗಿ ನೋಡಲು ನಿಂತಿದ್ದಳು ಅವನ ಧೃತಿ. ನಿಜವಾ ಎಂಬಂತೆ ಕಣ್ಸನ್ನೆಯಲ್ಲಿ ಕೇಳಿದವನಿಗೆ ತನ್ನೊಡಲ ಮೇಲೆ ಕೈಯಿಟ್ಟು ಹ್ಞೂ ಎಂದಳು. ಅವನ್ನೆಲ್ಲ ಬೆಡ್ ಮೇಲೆ ಇಟ್ಟು ಅವಳತ್ತ ಓಡಿ ಗಟ್ಟಿಯಾಗಿ ತಬ್ಬಿಬಿಟ್ಟ. ಇಬ್ಬರ ಕಣ್ಣಲ್ಲೂ ನೀರು ಹರಿಯುತ್ತಲೇ ಇದೆ. ಪ್ರೀತಿಯ ಕಣ್ಣೀರು, ಆನಂದದ ಕಣ್ಣೀರು. Thank you so much Dhriti, ನಾನು ಅಪ್ಪ ಆಗ್ತಾ ಇದ್ದೀನಿ, ಅಮ್ಮಮ್ಮ ಬರ್ತಾ ಇದ್ದಾರೆ ಎಂದವ ಅವಳ ಮೊಗದ ತುಂಬ ಪ್ರೀತಿಯ ಮುತ್ತನಿಟ್ಟ. ನಾನು ಸಹ ಮಾಮ, ಈ ದಿನಕ್ಕಾಗಿ ಎಷ್ಟೋ ದಿನಗಳಿಂದ ಕಾದಿದ್ದೆ ಎಂದವಳು ತಾನೇ ಕೈಯಾರೆ ಮಾಡಿದ ಅಜ್ಜಿ ತುಂಬ ಇಷ್ಟಪಡುವ ಜಾಂಗೀರ್ ಅವನ ಬಾಯಿಗಿಟ್ಟಳು. Thank you ಅಜ್ಜಿ, ನಿಮ್ಮನ್ನು ತುಂಬ ಜೋಪಾನವಾಗಿ ನೋಡ್ಕೊಳ್ತೀವಿ ಎಂದರು ಇಬ್ಬರು ಅಜ್ಜಿಯ ಫೋಟೋ ನೋಡುತ್ತಾ ಅದರ ಎದುರು ನಿಂತು. ಫೋಟೋದಲ್ಲಿದ್ದ ಗೌರಜ್ಜಿ ಅವರ ನೋಡಿ ಸಂತೃಪ್ತರಾಗಿದ್ದರು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.